ಆತ್ಮೀಯರೇ ನಮಸ್ಕಾರ, ನಾನು ರಾಜೇಶ್ವರಿ ಗಂಗಾವತಿ. ಇವತ್ತು ಸಾಕಷ್ಟು ಜನ ವಿದ್ಯಾವಂತರು ಒಂದು ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ. ಏನು ಅಂದ್ರೆ, ಮಾತಾಡ್ಲಿಕ್ಕೆ ಬರ್ತದೆ, ಎಲ್ಲ ಕಡೆ ಮಾತಾಡ್ತೀವಿ, ಸ್ನೇಹಿತರ ಜೊತೆ ಮಾತಾಡ್ತೀವಿ, ಕುಟುಂಬಸ್ಥರ ಜೊತೆ ಮಾತಾಡ್ತೀವಿ. ಆದ್ರೆ ನಾವೇನ್ ಮಾಡ್ತಾ ಇದ್ದೀವಿ ಅಂದ್ರೆ ವ್ಯವಸ್ಥಿತವಾಗಿ ಹೇಗೆ ಮಾತಾಡಬೇಕು ಅನ್ನುವಂಥದ್ದನ್ನ ಕಲ್ತ್ಕೊಂಡಿಲ್ಲ. ಹಾಗಾಗಿ ಸಾಕಷ್ಟು ಜನ ಸಫರ್ ಮಾಡ್ತಾ ಇದ್ದಾರೆ. ಈ ಒಂದು ಸಮಸ್ಯೆಯನ್ನ ಸಾಕಷ್ಟು ಜನ ಫೇಸ್ ಮಾಡ್ತಾ ಇದ್ದಾರೆ. ಈ ಸಮಸ್ಯೆಯಿಂದ ಹೊರಗೆ ಬರೋದು ಹೇಗೆ, ಅಥವಾ ಒಬ್ಬ ಎಫೆಕ್ಟಿವ್ ಪಬ್ಲಿಕ್ ಸ್ಪೀಕರ್ ಆಗೋದು ಹೇಗೆ, ಅಥವಾ ಒಬ್ಬ ನಿರೂಪಕ ವ್ಯವಸ್ಥಿತವಾಗಿ ಹೇಗೆ ನಿರೂಪಣೆ ಮಾಡಬೇಕು ಅನ್ನುವಂತಹ ವಿಚಾರಗಳಲ್ಲಿ ನಾವು ನೋಡ್ತಾ ಹೋದ್ರೆ ಸಾಕಷ್ಟು ಸವಾಲುಗಳು ಅಲ್ಲಿ ಕಂಡು ಬರ್ತದೆ. ಆ ಸಾಕಷ್ಟು ಸವಾಲುಗಳಲ್ಲಿ ಒಂದು ಸವಾಲು ವಿಶೇಷವಾದಂಥ ಎಲ್ಲರನ್ನೂ ಕಾಡುವಂತಹ, 90% ಜನರನ್ನ ಕಾಡುವಂತಹ ಒಂದು ಸಮಸ್ಯೆ ಏನು, ಅದು ಜಟಿಲವಾದಂತಹ ಸಮಸ್ಯೆ ಏನು ಅಂತಂದ್ರೆ ವೇದಿಕೆಯ ಭಯ. ವೇದಿಕೆಯ ಭಯ ಅನ್ನುವಂಥದ್ದು ಎಷ್ಟು ಮನುಷ್ಯನನ್ನ ಕುಗ್ಗಿಸ್ಬಿಡ್ತಾ ಇದೆ ಅಂತಂದ್ರೆ, ಜೀವನದಲ್ಲಿ ಎಲ್ಲ ಮನುಷ್ಯನಿಗೂ ಎಲ್ಲಾ ರೀತಿಯಾದಂತಹ ವೆರೈಟಿ ವೆರೈಟಿ ಭಯಗಳಿರ್ತದೆ. ಒಂದು ನೀರ್ ಕಂಡ್ರೆ, ಹೆಚ್ಚು ನೀರ್ ಕಂಡ್ರೆ ಕೆಲವರಿಗೆ ಭಯ ಇರುತ್ತೆ, ಹೆಚ್ಚು ಬೆಂಕಿಯನ್ನ ನೋಡಿದ್ರೆ ಭಯ ಆಗ್ತದೆ, ಎತ್ತರದ ಪ್ರದೇಶದಲ್ಲಿ ಹೋಗಿ ನಿಂತಾಗ ಕೆಳಗಡೆ ನೋಡಿದ್ರೆ ಭಯ ಆಗ್ತದೆ. ಹೀಗೆ ಸಾಕಷ್ಟು ರೀತಿಯಾದಂತಹ ಭಯಗಳು ಅವನಲ್ಲಿ ಇರುತ್ತೆ. ಆದ್ರೆ ಈ ವೇದಿಕೆಯ ಭಯ ಅನ್ನುವಂಥದ್ದು ತುಂಬಾ ಕಾಠಿಣ್ಯಕರವಾದಂಥದ್ದು ಅನ್ನುವಂಥದ್ದು ನಮ್ಮೆಲ್ಲರ ಅಭಿಪ್ರಾಯ. ಹಾಗಾಗಿ ಈ ಒಂದು ಏನು ಸ್ಟೇಜ್ ಫಿಯರ್ ಇಂದ ಅಥವಾ ವೇದಿಕೆಯ ಭಯದಿಂದ ಮನುಷ್ಯನಲ್ಲಿ ಏನೆಲ್ಲ ಉಂಟಾಗ್ತದೆ, ಏನೆಲ್ಲ ಬದಲಾವಣೆಗಳಾಗ್ತದೆ ಅಂತಂದ್ರೆ, ಅವನಲ್ಲಿ ನಡುಕ ಶುರು ಆಗ್ತದೆ, ಬಾಯಿ ಒಣಗ್ಲಿಕ್ಕೆ ಶುರು ಆಗ್ತದೆ, ಹಾಗೆ ಏನ್ ಕಲ್ತ್ಕೊಂಡು ಬಂದಿರೋದೆಲ್ಲವೂ ಕೂಡ ಮರ್ತು ಹೋಗ್ಬಿಡ್ತದೆ, ನೆನಪಿನ ಶಕ್ತಿನೇ ಇಲ್ದ ಹಾಗಾಗ್ತದೆ. ಹಾಗೇನೆ ಅವನಿಗೆ ಸಾಕಷ್ಟು ಉಗ್ಗಿಸುವಿಕೆ ಬರುತ್ತೆ, ಮಾತು ಸರಳವಾಗಿ ಬರೋದೇ ಇಲ್ಲ. ಇಂಥ ಒಂದು ಸಮಸ್ಯೆಯಿಂದ ಅಥವಾ ಈ ವೇದಿಕೆಯ ಭಯದಿಂದ ಹೊರಗೆ ಬರೋದು ಹೇಗೆ, ಅವನನ್ನ ಹೇಗೆ ನಾವು ಹೊರಗೆ ತರೋದು ಅಥವಾ ನಾವೇ ಹೇಗೆ ಹೊರಗೆ ಬರೋದು ಅನ್ನುವಂಥದ್ದನ್ನು ನೋಡ್ತಾ ಹೋದಾಗ ಕೆಲವೊಂದಿಷ್ಟು ಚಿಕ್ಕ ಚಿಕ್ಕ ಅಂಶಗಳನ್ನ ನಾವು ಪಾಲಿಸ್ಬೇಕಾಗ್ತದೆ. ಯಾಕೆ ಚಿಕ್ಕ ಚಿಕ್ಕ ಅಂಶಗಳು ಅಂತ ಹೇಳ್ತಾ ಇದ್ದೀನಿ ಅಂತಂದ್ರೆ, ಸ್ವಾಮಿ ವಿವೇಕಾನಂದ ಒಂದ್ ಕಡೆ ಹೇಳ್ತಾರೆ, ಏನು ಅಂದ್ರೆ, ನಾವು ದೊಡ್ಡ ದೊಡ್ಡ ಸಾಧನೆಗಳನ್ನ ಮಾಡ್ಬೇಕು ಅಂತಂದಾಗ ದೊಡ್ಡ ದೊಡ್ಡ ಕೆಲಸಗಳನ್ನ ಮಾಡ್ಬೇಕಾಗಿಲ್ಲ, ಮತ್ತಿನ್ನೇನ್ ಮಾಡ್ಬೇಕು, ಪುಟ್ಟ ಪುಟ್ಟ ಕೆಲಸಗಳನ್ನ ಹಂತ ಹಂತವಾಗಿ ನಿರಂತರವಾಗಿ ಮಾಡ್ತಾ ಹೋಗ್ಬೇಕು ಅನ್ನುವಂಥದ್ದನ್ನ ಸ್ವಾಮಿ ವಿವೇಕಾನಂದ ಅವರು ಹೇಳಿರುವಂತಹದ್ದು. ಹಾಗಾಗಿ ನಾವು ಈ ಒಂದು ದೊಡ್ಡ ಸಮಸ್ಯೆ ಅಂತ ಅನ್ಕೊಂಡಂತಹ ಈ ವೇದಿಕೆಯ ಭಯವನ್ನ ತೆಗೆದು ಹಾಕ್ಲಿಕ್ಕೆ ಚಿಕ್ಕ ಚಿಕ್ಕ ಕೆಲಸಗಳನ್ನ ಮಾಡ್ತಾ ಹೋಗೋಣ. ಅಲ್ಲಿ ಒಂದಿಷ್ಟು ಅಂಶಗಳನ್ನ ನಾವು ನೋಡ್ತಾ ಹೋಗುವ. ಮೊದಲನೇದಾಗಿ ನಮಗ್ ಸಿಕ್ಕಿರುವಂತಹ ಅವಕಾಶಗಳನ್ನ ನಾವೇನ್ ಮಾಡ್ಬೇಕು ಅಂದ್ರೆ ಚಾಲೆಂಜ್ ಆಗಿ ತೆಗೆದುಕೊಳ್ಳುವಂತಹದ್ದು.
ಸಿಕ್ಕಿರುವಂತಹ ಅವಕಾಶಗಳನ್ನ ಚಾಲೆಂಜ್ ಆಗಿ ತೆಗೆದುಕೊಳ್ಳುವಂಥದ್ದು. ಆ ಅವಕಾಶಗಳನ್ನ ನಾವು ಯಾವಾಗ ಚಾಲೆಂಜ್ ಆಗಿ ಅಕ್ಸೆಪ್ಟ್ ಮಾಡ್ತೀವಿ, ಆ ಸಮಯದಲ್ಲಿನೇ ಅರ್ಧ ಭಯ ಹೊರಟು ಹೋಗ್ಬಿಡ್ತದೆ. ಯಾಕೆ ಅಂದ್ರೆ ನಮ್ಮ ಮುಂದೆ ಚಾಲೆಂಜ್ ಇರ್ತದೆ, ನಾವು 100% ಆ ಕೆಲಸವನ್ನ ಮಾಡೇ ಮಾಡ್ತೀವಿ. ಹಾಗೆ ಮತ್ತೊಂದು ವಿಚಾರ, ಪ್ರಥಮವಾಗಿ ಮಾಡಬೇಕಾದಂತಹ ಮತ್ತೊಂದು ವಿಚಾರ ಅಂತಂದ್ರೆ ಆ ಕಾರ್ಯಕ್ರಮದ ಅಜೆಂಡಾವನ್ನ ತಯಾರಿಸುವುದು. ವ್ಯವಸ್ಥಿತವಾಗಿ ಯಾವ ಕಾರ್ಯಕ್ರಮ ಇದೆ, ಯಾವ ಮನಸ್ಥಿತಿಯವರು ಬರ್ತಾ ಇದ್ದಾರೆ, ಯಾವ ಏಜ್ನವರು ಅಲ್ಲಿ ಬರ್ತಾ ಇದ್ದಾರೆ, ಅದನ್ನೆಲ್ಲವನ್ನ ತಿಳ್ಕೊಂಡು ಯಾವ ಪ್ಲೇಸಲ್ಲಿ ನಡೀತಾ ಇದೆ, ಅಲ್ಲಿ ಎನ್ವಿರಾನ್ಮೆಂಟ್ ಹೇಗಿರುತ್ತೆ ಎಲ್ಲವನ್ನೂ ತಿಳ್ಕೊಂಡು ನಾವು ಒಂದು ಅಜೆಂಡಾವನ್ನ ನಿರ್ಮಾಣ ಮಾಡಬೇಕು. ಆ ಅಜೆಂಡಾವನ್ನ ತಯಾರು ಮಾಡಿ ಆ ಪ್ರಕಾರ ನಾವು ತಯಾರಿಯನ್ನು ನಡೆಸ್ಕೋಬೇಕಾಗ್ತದೆ. ಆ ತಯಾರಿಯನ್ನ ಹೇಗೆ ನಡೆಸಬೇಕು? ಈ ತಯಾರಿ ನಡೆಸುವಂಥದ್ದು ಕೂಡ ಈ ಅಂಶಗಳಲ್ಲೂ ಕೂಡ ಒಂದು. ಆ ತಯಾರಿಯನ್ನ ಹೇಗೆ ನಡೆಸಬೇಕು? ಬಂಧುಗಳೇ, ಕನ್ನಡಿ ನಮಗೆ ಅತ್ಯಂತ ವಿಶಿಷ್ಟವಾದಂತಹ ಸ್ನೇಹಿತ. ಯಾಕೆ ವಿಶಿಷ್ಟ ಸ್ನೇಹಿತ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ಬೇರೆ ಸ್ನೇಹಿತರು ನಮಗೇನ್ ಮಾಡ್ತಾರೆ ಅಂತಂದ್ರೆ ನಮ್ಮ ಮುಂದೆ ಬರೀ ಪಾಸಿಟಿವ್ಸ್ ಅನ್ನ ಹೇಳುವಂಥದ್ದು ಅಥವಾ ಬರೀ ನೆಗೆಟಿವ್ ಹೇಳುವಂಥದ್ದು. ಇಂಥ ಸ್ನೇಹಿತರ ಮಧ್ಯೆ ನಮ್ಮನ್ನ ನಮ್ಮ ಹಾಗೆ ತೋರಿಸುವಂತಹ, ನಮ್ಮ ಹಾಗೆ ಹೇಳುವಂತಹ, ನಮ್ಮನ್ನ ಪ್ರತಿಬಿಂಬಿಸುವಂತಹ ಗೆಳೆಯ ಯಾರು ಅಂತಂದ್ರೆ ಕನ್ನಡಿ. ಹಾಗಾಗಿ ಆ ಕನ್ನಡಿಯ ಮುಂದೆ ನಿಂತ್ಕೊಂಡು ಏನು ಮಾರನೇ ದಿನ ಆ ಒಂದು ಪ್ರೋಗ್ರಾಮ್ ಇದೆ ಅಂತಂದಾಗ ನಾವು ಆ ಕನ್ನಡಿಯ ಮುಂದೆ ನಿಂತು ಆ ಪ್ರೋಗ್ರಾಮ್ ಅಜೆಂಡವನ್ನೆಲ್ಲ ನಾವಲ್ಲಿ ಏನ್ ಪರ್ಫಾರ್ಮ್ ಮಾಡ್ತೀವಿ ಅದನ್ನ ಇಲ್ಲಿ ಹೇಳ್ತಾ ಹೋದಾಗ ನಮಗೇನಾಗುತ್ತೆ ಅಂತಂದ್ರೆ ನಮ್ಮ ಬಗ್ಗೆ ಒಂದು ಕ್ಲಾರಿಟಿ ಸಿಗುತ್ತೆ. ಹಾಗಾಗಿ ಆ ಕನ್ನಡಿಯ ಮುಂದೆ ಮಾತನಾಡಿದಾಗ 100% ನನ್ನ ಫೀಡ್ಬ್ಯಾಕ್ ನನಗೆ ಸಿಗುತ್ತೆ. ನಮಗೆ ಅಲ್ಲಿ ಸಾಕಷ್ಟು ಬದಲಾವಣೆಗಳನ್ನ ಮಾಡ್ಕೊಳ್ಳೋಕೆ, ನಮ್ಮಲ್ಲಿರುವಂತಹ ನ್ಯೂನ್ಯತೆಗಳನ್ನ ತಿದ್ಕೊಳ್ಳೋಕೆ ಸಹಾಯ ಆಗುತ್ತೆ. ಇನ್ನು ಮತ್ತೊಂದು ವಿಚಾರವಾಗಿ ಅಭ್ಯಾಸವನ್ನು ಹೇಗೆ ಮಾಡ್ಬೋದು ಅಂತಂದ್ರೆ, ನಮ್ಮ ಸುತ್ತಮುತ್ತಲ ಇರುವಂತಹ ನಮ್ಮ ಆತ್ಮೀಯರೊಂದಿಗೆ ಆ ಒಂದು ಕಾರ್ಯಕ್ರಮದ ಮಾಹಿತಿಯನ್ನು ಕೊಡುವಂಥದ್ದು, ಅಥವಾ ಅಲ್ಲೇನ್ ಪರ್ಫಾರ್ಮ್ ಮಾಡ್ತೀವಿ ಅದನ್ನ ಹೇಳುವಂಥದ್ದು, ಹಾಗೇನೆ ಆ ಸ್ನೇಹಿತರೊಂದಿಗೆ ಮಾತನಾಡುವಂಥದ್ದು, ಅವರಿಂದ ಅಲ್ಲಿ ಕೂಡ ಫೀಡ್ಬ್ಯಾಕ್ ತೆಗೆದುಕೊಳ್ಳೋದು. ಆ ಫೀಡ್ಬ್ಯಾಕ್ ತೆಗೆದುಕೊಂಡಾಗ ನಮಗೆ ಗೊತ್ತಾಗುತ್ತೆ ನಾವೇನ್ ಬದಲಾವಣೆ ಮಾಡ್ಕೋಬೇಕು ಅಂತ. ಹಾಗಾಗಿ ಅಲ್ಲಿ ಸಾಕಷ್ಟು ಬದಲಾವಣೆಗಳನ್ನ ನಾವು ಮಾಡ್ಕೋಬಹುದು. ಮತ್ತೊಂದು ವಿಚಾರವನ್ನ ನಾವು ನೋಡೋದಾದ್ರೆ ವಿಶೇಷವಾಗಿ ಏನ್ ಮಾಡ್ಬೇಕು, ವಿಜುವಲೈಸ್ ಮಾಡ್ಕೋಬೇಕು. ನೋಡಿ, ಇದು ಬರೀ ಭಾಷಣಕಾರನಿಗೆ ಅಥವಾ ನಿರೂಪಕನಿಗೆ ಸೀಮಿತವಾಗಿರುವಂಥದ್ದಲ್ಲ. ಈ ವಿಜುವಲೈಸ್ ಅನ್ನುವಂಥದ್ದು ನಮ್ಮ ಸಕ್ಸಸ್ ಅನ್ನ ವಿಜುವಲೈಸ್ ಮಾಡ್ಕೊಳ್ಳುವಂಥದ್ದು ಪ್ರಮುಖವಾಗಿ ಎಲ್ಲಾ ಮನುಷ್ಯರಿಗೂ ಬೇಕಾಗುವಂಥದ್ದು, ಜೀವನದಲ್ಲಿ ಎಲ್ರಿಗೂ ಬೇಕಾಗಿರುವಂತಹ ವಿಚಾರ. ಹೇಗೆ ವಿಜುವಲೈಸ್ ಮಾಡ್ಕೊಳ್ಳೋದು? ಈಗ ಕಾರ್ಯಕ್ರಮಕ್ಕೆ ಹೊರಟಿದ್ದೀನಿ, ಹೊರಡೋದಕ್ಕಿಂತ ಮುಂಚೆ yes I can do, I can, ನಾನು ಮಾಡ್ತೀನಿ ಅನ್ನುವಂತಹ ಆತ್ಮವಿಶ್ವಾಸವನ್ನು ನಮ್ಮಲ್ಲಿ ರೂಢಿಸ್ಕೊಂಡು ಹೋಗುವಂಥದ್ದು. ಹಾಗೆ ನಮ್ಮ ಸಕ್ಸಸ್ ಅನ್ನು ಕೂಡ ವಿಜುವಲೈಸ್ ಮಾಡ್ಕೊಳ್ಳೋದು ಹೇಗೆ? ನಾನಿನ್ನೇನು ಅಲ್ಲಿ ಹೋಗ್ತಾ ಇದ್ದೀನಿ, ಆ ಪ್ರಾರಂಭದ ಹಂತದಲ್ಲಿ ಆ ಕಾರ್ಯಕ್ರಮಕ್ಕೆ ಎಂಟ್ರಿ ಕೊಟ್ಟಿದ್ದೀನಿ, ಒಳ್ಳೆ ಎಂಟ್ರಿ ಸಿಗ್ತಾ ಇದೆ ನನಗೆ, ಅಲ್ಲಿ ಒಳ್ಳೆಯ ಕಾರ್ಯಕ್ರಮವನ್ನ ನಾನು ನಿರೂಪಿಸ್ತಾ ಇದ್ದೇನೆ, ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಬರ್ತಾ ಇದೆ, ಎಲ್ಲರ ಮೆಚ್ಚುಗೆಯನ್ನ ನಾನು ಗಳಿಸ್ತಾ ಇದ್ದೀನಿ, ಎಲ್ಲರೂ ಶಬಾಷ್ ಅಂತ ಇದ್ದಾರೆ, ಸಾಕಷ್ಟು ಕರತಾಡನಗಳು ಬರ್ತಾ ಇದೆ. ಹೀಗೆ ನನಗೆ ನಾನು ವಿಜುವಲೈಸ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತಂದ್ರೆ ಅಲ್ಲಿ ನಮ್ಮ ಭಯ ಅನ್ನುವಂಥದ್ದು, ವೇದಿಕೆಯ ಭಯ ಅನ್ನುವಂಥದ್ದು ನಮ್ಮಿಂದ ದೂರ ಹೊರಟು ಹೋಗ್ತದೆ. ಹಾಗಾಗಿ ಈ ವಿಜುವಲೈಸ್ ಅನ್ನುವಂಥದ್ದು ಜೀವನದಲ್ಲಿ ಎಲ್ಲ ಹಂತಗಳಲ್ಲೂ ಕೂಡ, ಎಲ್ಲ ವ್ಯಕ್ತಿಗಳಿಗೂ, ಎಲ್ಲ ವಯಸ್ಸಿನವರಿಗೂ ಕೂಡ ತುಂಬಾ ಪ್ರಾಮುಖ್ಯತೆಯನ್ನ ಗಳಿಸ್ಕೊಳ್ಳುತ್ತದೆ ಇದು. ಹಾಗೆಯೇ ಮತ್ತೊಂದು ವಿಚಾರ ಏನು ಅಂದ್ರೆ, ಯಾವುದೇ ಸಭೆ ಸಮಾರಂಭಗಳಿಗೆ ಹೋದ್ರೂ ಕೂಡ ನೀವೇನ್ ಮಾಡ್ಬೇಕು ಅಂತಂದ್ರೆ ಅರ್ಧ ಗಂಟೆ ಮುಂಚಿತವಾಗಿ ಹೋಗ್ಬೇಕು. ಅರ್ಧ ಗಂಟೆ ಮುಂಚಿತವಾಗಿ ನೀವು ಹೋಗೋದ್ರಿಂದ ಏನಾಗ್ತದೆ ಅಂತಂದ್ರೆ, ಆ ಒಂದು ಸ್ಟೇಜ್ ಮೇಲೆ ಅಕಸ್ಮಾತ್ ನಿಮಗೆ ಅನುಕೂಲ ಆಯ್ತು ಅಥವಾ ಅವಕಾಶ ಸಿಕ್ತು ಅಂತಂದ್ರೆ ಆ ಸ್ಟೇಜ್ ಮೇಲೆ ಒಂದೆರಡು ಬಾರಿ ಓಡಾಡ್ ಬನ್ನಿ. ಕಾರ್ಯಕ್ರಮಕ್ಕೆ ಅರ್ಧ ಗಂಟೆ ಮುಂಚಿತವಾಗಿ ಹೋಗ್ಬೇಕು. ಯಾಕೆ ಹೋಗ್ಬೇಕು ಅಂತಂದ್ರೆ ಅಲ್ಲಿ ನಮ್ಮ ಭಯವನ್ನ ಕಳೆದುಕೊಳ್ಳುವಂತ ಸನ್ನಿವೇಶಗಳು ತುಂಬಾ ಇರುತ್ತೆ. ಏನ್ ಮಾಡ್ಬೇಕು ಅದನ್ನ ಕಳೆದುಕೊಳ್ಳಿಕ್ಕೆ ಅಂತಂದ್ರೆ, ಆ ಸ್ಟೇಜ್ ಮೇಲೆ ಅವಕಾಶ ಸಿಕ್ತು ಅಂತಂದ್ರೆ ಸ್ಟೇಜ್ ಮೇಲೆ ಒಂದೆರಡು ಬಾರಿ ಓಡಾಡ್ ಬನ್ನಿ. ಅದಾದ ನಂತರ ಆ ಪರಿಸರವನ್ನ ನೋಡಿದಾಗ ಇಲ್ಲಿ ಎಂಥವ್ರು ಬರ್ತಾ ಇದ್ದಾರೆ, ಅವ್ರ ಮೆಂಟಾಲಿಟಿ ಏನು, ಯಾವ ವಯಸ್ಸಿನವ್ರು ಬರ್ತಾ ಇದ್ದಾರೆ, ಅವ್ರಿಗೆ ಏನ್ ಬೇಕಾಗಿದೆ ಎಲ್ಲವನ್ನೂ ನಾವು ತಿಳ್ಕೊಬಹುದು. ಹಾಗಾಗಿ ಈ ಅರ್ಧ ಗಂಟೆ ಮುಂಚಿತವಾಗಿ ಹೋಗುವಂಥದ್ದು ವೆರಿ ಇಂಪಾರ್ಟೆಂಟ್. ಇನ್ನೇನ್ ಕಾರ್ಯಕ್ರಮ ಶುರು ಆಗ್ತಾ ಇದೆ, ಸ್ಟೇಜ್ ಮೇಲೆ ನಾನು ಹೋಗ್ಬೇಕು ಅಂತ ಸಮಯದಲ್ಲಿ ದೀರ್ಘವಾಗಿ ಉಸಿರಾಟವನ್ನ ಮಾಡಿ. 5ರಿಂದ 10 ನಾವು ದೀರ್ಘವಾದ ಉಸಿರಾಟವನ್ನ ಮಾಡಿ ನಾವು ಸ್ಟೇಜ್ ಹತ್ತೋದ್ರಿಂದ ನಮ್ಮ ಬಾಡಿಯಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ತುಂಬಾ ಚೆನ್ನಾಗಾಗುತ್ತೆ. ಹಾಗೆ ನಮ್ಮಲ್ಲಿರುವಂತಹ ಆತಂಕ, ಭಯ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ದೀರ್ಘವಾಗಿ ಉಸಿರಾಡುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ಮತ್ತೊಂದು ವಿಚಾರ ಏನು ಅಂತಂದ್ರೆ, ನಾವು ಆತ್ಮವಿಶ್ವಾಸದಿಂದ ನಡ್ಕೋಬೇಕು. ನಮ್ಮಲ್ಲಿ ಭಯ ಇದೆ ಅಂತ ತೋರಿಸ್ಕೊಳ್ಳಿಕ್ ಹೋಗ್ಬಾರ್ದು, ಅದನ್ನ ಎಕ್ಸ್ಪ್ರೆಸ್ ಮಾಡಬಾರ್ದು. ಆತ್ಮವಿಶ್ವಾಸದಿಂದ ನಡ್ಕೊಂಡಾಗ ಅರ್ಧ ಭಯ ಕಡಿಮೆ ಆಗೋಗ್ತದೆ. ಹಾಗಾಗಿ ಆ ಆತ್ಮವಿಶ್ವಾಸ ಅನ್ನುವಂಥದ್ದು ಎಲ್ಲಾ ವ್ಯಕ್ತಿಗಳು ಕೂಡ ಇಂಪಾರ್ಟೆಂಟ್ ಅದು. ಆತ್ಮೀಯರೇ, ಇಷ್ಟು ಮಾಡ್ಬಿಟ್ರೆ ನಮಗೆ ಆ ಭಯದಿಂದ ಹೊರಗೆ ಹೋಗ್ಲಿಕ್ಕೆ ಸಾಧ್ಯನಾ? ಅಥವಾ ವೇದಿಕೆಯ ಭಯ ನಮ್ಮನ್ನ ಬಿಟ್ಬಿಡುತ್ತಾ? ಸಾಧ್ಯ ಇಲ್ಲ. ಇಷ್ಟು ಅಂಶಗಳನ್ನ ನಾವು ಮಾಡಿದ ನಂತರ, ರೂಢಿಸ್ಕೊಂಡ ನಂತರ ಮತ್ತೆ ಒಂದು ವಿಚಾರವನ್ನ ಗಮನದಲ್ಲಿಟ್ಕೋಬೇಕು. ಏನು? ಒಂದು ಹೋಮ್ವರ್ಕ್ ಮಾಡ್ಬೇಕು. ಏನ್ ಮಾಡ್ಬೇಕು ನೋಡಿ, ಹಿಂದಿನ ಕಾಲದಲ್ಲೆಲ್ಲ ಏನಾಗಿತ್ತು ಅಂತಂದ್ರೆ, ನಾವು ಒಬ್ಬರನ್ಗೆ ಏನಾದ್ರೂ ಮೆಸೇಜ್ ಕೊಡ್ಬೇಕು ಅಂತಂದಾಗ ಹೋಗಿ ಮುಖಾಮುಖಿಯಾಗಿ ಭೇಟಿಯಾಗ್ಬೇಕಿತ್ತು ಅಥವಾ ಲೆಟರ್ಗಳನ್ನ ಬರಿಬೇಕಿತ್ತು. ಇಂಥ ಜಾಯಮಾನ ಈಗಿಲ್ಲ. ಸಾಕಷ್ಟು ಸಮೂಹ ಮಾಧ್ಯಮಗಳು ನಮ್ಮ ಜೊತೆಯಲ್ಲೇ ಸಾಕ್ತಾ ಇವೆ, ಸಾಕಷ್ಟು ಟೆಕ್ನಾಲಜಿಯಲ್ಲಿ ನಾವು ಮುಂದುವರಿತಾ ಇದ್ದೀವಿ. ಹಾಗಾಗಿ ಆ ಎಲ್ಲ ಟೆಕ್ನಾಲಜಿಯನ್ನ, ಎಲ್ಲ ಸಮೂಹ ಮಾಧ್ಯಮಗಳನ್ನ ನಾವು ಬಳಸ್ಕೋಬೇಕಾಗಿದೆ. ಹೇಗ್ ಬಳಸ್ಕೋಬೇಕು? ಈ ಒಂದು ವೇದಿಕೆಯ ಭಯವನ್ನ ತೊಡೆದು ಹಾಕ್ಲಿಕ್ಕೆ, ನಾವು ಒಬ್ಬ ಎಫೆಕ್ಟಿವ್ ಆಂಕರ್ ಆಗ್ಲಿಕ್ಕೆ ಏನ್ ಮಾಡ್ಬೇಕು ಅನ್ನೋದಾದ್ರೆ ಒಂದೇ ಒಂದ್ ಕೆಲ್ಸವನ್ನ ಮಾಡ್ಬೇಕು. ಅದೇನು ಅಂತ ಅಂದ್ರೆ, 100 ದಿನಗಳ ಕಾಲ ಬರೀ 5 ನಿಮಿಷ ಯಾವುದಾದರೊಂದು ವಿಡಿಯೋವನ್ನು ಮಾಡಿ, ನಮ್ಮದೇ ವಿಡಿಯೋ ಮಾಡಿ ನಾವು ಅಪ್ಲೋಡ್ ಮಾಡುವಂಥದ್ದು, ಈ ಸಮೂಹ ಮಾಧ್ಯಮಗಳಲ್ಲಿ ಅಪ್ಲೋಡ್ ಮಾಡುವಂಥದ್ದು. ಏನು ಮಾಡಬೇಕು, ಯಾವ ವಿಷಯಗಳನ್ನು ತೆಗೆದುಕೊಳ್ಬೇಕು, ಯಾವ ವಿಷಯವನ್ನು ನಿಮಗೆ ಚೆನ್ನಾಗಿ ಹೇಳಲಿಕ್ಕೆ ಬರ್ತದೆ, ಯಾವ ವಿಚಾರಗಳಲ್ಲಿ ನೀವು ಪ್ರವೀಣರಿದ್ದೀರಿ, ಆ ವಿಚಾರಧಾರೆಗಳನ್ನು ದಿನನಿತ್ಯ 5-5 ನಿಮಿಷ ನೀವು ಹೇಳ್ತಾ ಹೋದರೆ ಸಾಕು. ಅದನ್ನು ವಿಡಿಯೋ ಮಾಡಿ ನಿಮ್ಮ ಏನು ಸಾಮಾಜಿಕ ಜಾಲತಾಣಗಳಲ್ಲಿ ನೀವು ಅಪ್ಲೋಡ್ ಮಾಡಿದರೆ ಸಾಕು. ಆ 100 ದಿನಗಳಲ್ಲಿ ನಿಮ್ಮ ಸ್ಟೇಜ್ ಫಿಯರು ಹೋಗುತ್ತೆ. ಹಾಗೆ ನೀವು ಅತ್ಯಂತ ಸದೃಢವಾದಂತಹ ಎಫೆಕ್ಟಿವ್ ಸ್ಪೀಕರ್ ಆಗಲಿಕ್ಕೆ ಅಥವಾ ಎಫೆಕ್ಟಿವ್ ಆ್ಯಂಕರ್ ಆಗಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಇಷ್ಟೆಲ್ಲದರ ಜೊತೆ ಈ ಒಂದು ಹೋಮ್ವರ್ಕನ್ನು ಮಾಡುವಂಥದ್ದು ಮಸ್ಟ್ ಆ್ಯಂಡ್ should ಅಂತ ಹೇಳ್ತಾ ಧನ್ಯವಾದಗಳು.